ಇವತ್ತು ನಾವು ಸೂಚನೆ ಕೊಟ್ಟಿದ್ದೀವಿ ಇದೇನು ಸಾವಿರದ ನೂರ ಐದು ಸಂಸ್ಥೆಗಳು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾವೆ ಸೊ ಅವರಿಗೆ ಏನು ಆಕ್ಟ್ ಪ್ರಕಾರ ಅವರವ್ರ ಅಂಗಡಿನಲ್ಲಿ ಪಾರದರ್ಶಕವಾಗಿ ಅದನ್ನು ಪ್ರಕಟಣೆ ಮಾಡಬೇಕು ಅಂದ್ರೆ ಎಷ್ಟು ಇಂಟ್ರೆಸ್ಟ್ ರೇಟು ಯಾವ ಇ ಎಮ್ ಐನಲ್ಲಿ ನಲ್ಲಿ ಕಟ್ಟಬೇಕು ಏನು ಮಾನದಂಡ ಇದೆ ಎಂಬುದನ್ನು ಕುರಿತು ಅದನ್ನು ಬೋರ್ಡ್ನಲ್ಲಿ ಸಾರ್ವಜನಿಕರಿಗೆ ಹಾಗೂ ಬಾರವರ್ಸ್ಗೆ ಗೊತ್ತಾಗುವಂತ ರೀತಿಯಲ್ಲಿ ಅದನ್ನು ಪ್ರದರ್ಶನ ಮಾಡಬೇಕು ಈ ಒಂದು ತಿಂಗಳಲ್ಲಿ ಅದನ್ನು ಅಭಿಯಾನ ಮೋಡಲ್ಲಿ ಇದನ್ನೆಲ್ಲ ಕೂಡ ಪರಿಶೀಲನೆ ಮಾಡಿ ನಮಗೆ ವರದಿ ಸಲ್ಲಿಸಬೇಕು ಅಂತಲೂ ಕೂಡ ಸೂಚಿಸಿದ್ದೀವಿ ಕಾಲ ಕಾಲದಲ್ಲಿನೂ ಕೂಡ ಇದನ್ನು ಪಾಲನೆ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಅವ್ರು ನೋಡ್ಕೊಬೇಕು ಅಂತಲೂ ಹೇಳಿದೀವಿ ಸಾವಿರದ ನೂರ ಐದು ಜನ ಇದ್ದಾರೆ ಅದರಲ್ಲಿ ಮಣಿ ಲೆಂಡರ್ಸು ಏಳ್ನೂರ ಇಪ್ಪತ್ತು ಜನ ಇದ್ದಾರೆ ಸೆವೆನ್ ಟ್ವೆಂಟಿ ಪಾನ್ ಬ್ರೋಕರ್ಸು ನೂರ ನಾಲ್ಕು ಜನ ಇದ್ದಾರೆ ಆಮೇಲೆ ಫೈನಾನ್ಷಿಯಲ್ ಕಾರ್ಪೊರೇಷನ್ಸು ಇನ್ನೂರ ಎಂಬತ್ತೊಂದು ಜನ ಇದ್ದಾರೆ ಸೊ ಒಟ್ಟಾರೆ ಸಾವಿರದ ನೂರ ಐದು ಜನ ಇದ್ದಾರೆ ಹಾಗಾಗಿ ನಾವು ಜಿಲ್ಲಾ ಅಧಿಕಾರಿಗಳ ಕಚೇರಿಗಳಲ್ಲಿ ಒಂದು ಸೆಲ್ಲನ್ನು ಕೂಡ ಈಗ ಓಪನ್ ಮಾಡ್ತಾ ಇದ್ದೀವಿ ಸೊ ಈಗ ಕಂಪ್ಲೇಂಟ್ ಸೆಲ್ಲನ್ನು ಓಪನ್ ಮಾಡ್ತಿದ್ದೀವಿ ಇದು ಯಾಕಂದರೆ ಇಷ್ಟುವರೆಗೆ ನಾನು ಹೇಳಿದು ಎಲ್ಲ ಕೂಡ ರಿಜಿಸ್ಟರ್ ಆಗಿರುವುದರಿಂದ ಆಗಿರುವ ವೈಲೇಷನ್ಗಳು ಸುಮಾರು ಜನ ರಿಜಿಸ್ಟ್ರೇಷನ್ನೇ ಆಗದೆ ಇಂಥ ಬಿಸ್ನೆಸ್ಗಳಲ್ಲಿ ಕೂಡ ಇರಬಹುದು ಅಂಥ ವಿಷಯಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಬಂದಾಗ ನಾವು ಅವರ ಮೇಲೆ ಕ್ರಮ ಕೈಗೊಳ್ಳೋಕೆ ಕೂಡ ನಮಗೆ ಅವಕಾಶ ಸಿಗ್ತದೆ ಹಾಗಾಗಿ ನಾವು ಈ ಒಂದು ಕಂಪ್ಲೇಂಟ್ ಸೆಲ್ಲನ್ನು ಕೂಡ ಡಿ ಸಿ ಆಫೀಸಲ್ಲಿ ತೆರೆದಿದ್ದೀವಿ ಇದರಲ್ಲಿ ಒಂದು ಟೋಲ್ ಫ್ರೀ ನಂಬರ್ ಹಾಗೂ ಇನ್ನೊಂದು ನಂಬರನ್ನು ಕೂಡ ಜನರಿಗೆ ಕೊಟ್ಟಿದ್ದೀವಿ ಸೊ ಅವರು ಇದನ್ನು ಜಿಲ್ಲಾಧಿಕಾರಿ ಕಚೇರಿಗೆ ಇಂಥ ಒಂದು ಸಮಸ್ಯೆಗಳು ಬಂದಾಗ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ಬೋದು ಅವರ ಹೆಸರು ಎಲ್ಲನೂ ಕೂಡ ನಾವು ಗೌಪ್ಯತಾಗಿ ಕಾಪಾಡ್ತೀವಿ ಹಾಗಾಗಿ ಯಾರು ಬೇಕಾದರೂ ಇಂಥ ವಿಷಯಗಳ ಕುರಿತು ನಮಗೆ ಕಂಪ್ಲೇಂಟ್ ಕೊಡಬೇಕು ಕೊಡಬಹುದು ಅಂತ ವಿಷಯವನ್ನು ಈ ಮೂಲಕ ಎಲ್ಲರಿಗೂ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ ಆ ನಂಬರು ಟೋಲ್ ಫ್ರೀ ನಂಬರ್ ಒನ್ ಜೀರೋ ಸೆವೆನ್ ಸೆವೆನ್ ಅಂತ ನಂಬರ್ ಇದೆ ಇನ್ನೊಂದು ನಂಬರು ಆಲ್ಟರ್ನೇಟಿವ್ ನಂಬರ್ ಕೊಟ್ಟಿದ್ದೀವಿ ಝೀರೋ ಏಯ್ಟ್ ತ್ರೀ ಸಿಕ್ಸ್ ಟೂ ಡಬಲ್ ಫೋರ್ ಡಬಲ್ ಫೈವ್ ಝೀರೋ ಏಟ್ ಸೊನ್ನೆ ಎಂಟು ಮೂರು ಆರು ಎರಡು ನಾಲ್ಕು ನಾಲ್ಕು ಐದು ಐದು ಸೊನ್ನೆ ಎಂಟು ಇನ್ನೊಂದು ಟೋಲ್ ಫ್ರೀ ನಂಬರು ಒಂದು ಸೊನ್ನೆ ಏಳು ಏಳು ಹೀಗೆ ಇವತ್ತು ನಾವು ಸೂಚನೆ ಕೊಟ್ಟಿದ್ದೀವಿ ಇದೇನು ಸಾವಿರದ ನೂರ ಐದು ಸಂಸ್ಥೆಗಳು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾವೆ ಸೊ ಅವರಿಗೆ ಏನು ಆಕ್ಟ್ ಪ್ರಕಾರ ಅವರವರ ಅಂಗಡಿನಲ್ಲಿ ಪಾರದರ್ಶಕವಾಗಿ ಅದನ್ನು ಪ್ರಕಟಣೆ ಮಾಡಬೇಕು ಅಂದರೆ ಎಷ್ಟು ಇಂಟ್ರೆಸ್ಟ್ ರೇಟು ಯಾವ ಇ ಎಮ್ ಐನಲ್ಲಿ ಕಟ್ಟಬೇಕು ಏನು ಮಾನದಂಡ ಇದೆ ಎಂಬುದನ್ನು ಕುರಿತು ಅದನ್ನು ಬೋರ್ಡಲ್ಲಿ ಸಾರ್ವಜನಿಕರಿಗೆ ಹಾಗೂ ಬಾರೋವರ್ಸ್ಗೆ ಗೊತ್ತಾಗುವಂಥ ರೀತಿಯಲ್ಲಿ ಅದನ್ನು ಪ್ರದರ್ಶನ ಮಾಡಬೇಕು ಈ ಒಂದು ತಿಂಗಳಲ್ಲಿ ಅದನ್ನು ಅಭಿಯಾನ ಮೋಡಲ್ಲಿ ಇದನ್ನೆಲ್ಲ ಕೂಡ ಪರಿಶೀಲನೆ ಮಾಡಿ ನಮಗೆ ವರದಿ ಸಲ್ಲಿಸಬೇಕು ಅಂತ ಕೂಡ ಸೂಚಿಸಿದ್ದೀವಿ ಕಾಲ ಕಾಲದಲ್ಲಿನೂ ಕೂಡ ಇದನ್ನು ಪಾಲನೆ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಅವ್ರು ನೋಡ್ಕೊಬೇಕು ಅಂತ ಹೇಳಿದಿವಿ ಸಾವಿರದ ನೂರ ಐದು ಜನ ಇದ್ದಾರೆ ಅದರಲ್ಲಿ ಮಣಿ ಲೆಂಡರ್ಸು ಏಳ್ನೂರ ಇಪ್ಪತ್ತು ಜನ ಇದ್ದಾರೆ ಸೆವೆನ್ ಟ್ವೆಂಟಿ ಪಾನ್ ಬ್ರೋಕರ್ಸು ನೂರ ನಾಲ್ಕು ಜನ ಇದ್ದಾರೆ ಆಮೇಲೆ ಫೈನಾನ್ಷಿಯಲ್ ಕಾರ್ಪೊರೇಷನ್ಸು ಇನ್ನೂರ ಎಂಬತ್ತೊಂದು ಜನ ಇದ್ದಾರೆ ಸೊ ಒಟ್ಟಾರೆ ಸಾವಿರದ ನೂರ ಐದು ಜನ ಇದ್ದಾರೆ ಹಾಗಾಗಿ ನಾವು ಜಿಲ್ಲಾ ಅಧಿಕಾರಿಗಳ ಕಚೇರಿಗಳಲ್ಲಿ ಒಂದು ಸೆಲ್ಲನ್ನು ಕೂಡ ಈಗ ಓಪನ್ ಮಾಡ್ತಾ ಇದ್ದೀವಿ ಸೊ ಈಗ ಕಂಪ್ಲೇಂಟ್ ಸೆಲ್ಲನ್ನು ಓಪನ್ ಮಾಡ್ತಿದ್ದೀವಿ ಇದು ಯಾಕಂದರೆ ಇಷ್ಟುವರೆಗೆ ನಾನು ಹೇಳಿದು ಎಲ್ಲ ಕೂಡ ರೆಜಿಸ್ಟರ್ ಆಗಿರೋದರಿಂದ ಆಗಿರುವ ವೈಲೇಷನ್ಗಳು ಸುಮಾರು ಜನ ರಿಜಿಸ್ಟ್ರೇಷನೇ ಆಗದೆ ಇಂಥ ಬಿಸ್ನೆಸ್ಗಳಲ್ಲಿ ಕೂಡ ಇರಬಹುದು ಅಂಥ ವಿಷಯಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಬಂದಾಗ ನಾವು ಅವರ ಮೇಲೆ ಕ್ರಮ ಕೈಗೊಳ್ಳೋಕೆ ಕೂಡ ನಮಗೆ ಅವಕಾಶ ಸಿಗ್ತದೆ ಹಾಗಾಗಿ ನಾವು ಈ ಒಂದು ಕಂಪ್ಲೇಂಟ್ ಸೆಲ್ಲನ್ನು ಕೂಡ ಡಿ ಸಿ ಆಫೀಸಲ್ಲಿ ತೆರೆದಿದ್ದೀವಿ ಇದರಲ್ಲಿ ಒಂದು ಟೋಲ್ ಫ್ರೀ ನಂಬರ್ ಹಾಗೂ ಇನ್ನೊಂದು ನಂಬರನ್ನು ಕೂಡ ಜನರಿಗೆ ಕೊಟ್ಟಿದ್ದೀವಿ ಸೊ ಅವರು ಇದನ್ನು ಜಿಲ್ಲಾಧಿಕಾರಿ ಕಚೇರಿಗೆ ಇಂಥ ಒಂದು ಸಮಸ್ಯೆಗಳು ಬಂದಾಗ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ಬೋದು ಅವರ ಹೆಸರು ಎಲ್ಲನೂ ಕೂಡ ನಾವು ಗೌಪ್ಯತೆಗೆ ಕಾಪಾಡ್ತೀವಿ ಹಾಗಾಗಿ ಯಾರು ಬೇಕಾದರೂ ಇಂಥ ವಿಷಯಗಳ ಕುರಿತು ನಮಗೆ ಕಂಪ್ಲೇಂಟ್ ಕೊಡಬೇಕು ಕೊಡಬಹುದು ಅಂತ ವಿಷಯವನ್ನು ಈ ಮೂಲಕ ಎಲ್ಲರಿಗೂ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ ಆ ನಂಬರು ಟೋಲ್ ಫ್ರೀ ನಂಬರ್ ಒನ್ ಝೀರೋ ಸೆವೆನ್ ಸೆವೆನ್ ಅಂತ ನಂಬರ್ ಇದೆ ಇನ್ನೊಂದು ನಂಬರು ಆಲ್ಟರ್ನೇಟಿವ್ ನಂಬರ್ ಕೊಟ್ಟಿದ್ದೀವಿ ಝೀರೋ ಏಯ್ಟ್ ತ್ರೀ ಸಿಕ್ಸ್ ಟೂ ಡಬಲ್ ಫೋರ್ ಡಬಲ್ ಫೈವ್ ಝೀರೋ ಏಯ್ಟ್ ಸೊನ್ನೆ ಎಂಟು ಮೂರು ಆರು ಎರಡು ನಾಲ್ಕು ನಾಲ್ಕು ಐದು ಐದು ಸೊನ್ನೆ ಎಂಟು ಇನ್ನೊಂದು ಟೋಲ್ ಫ್ರೀ ನಂಬರು ಒಂದು ಸೊನ್ನೆ ಏಳು ಏಳು ಇವತ್ತು ನಾವು ಸೂಚನೆ ಕೊಟ್ಟಿದ್ದೀವಿ ಇದೇನು ಸಾವಿರದ ನೂರ ಐದು ಸಂಸ್ಥೆಗಳು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾವೆ ಸೊ ಅವರಿಗೆ ಏನು ಆಕ್ಟ್ ಪ್ರಕಾರ ಅವರವರ ಅಂಗಡಿನಲ್ಲಿ ಪಾರದರ್ಶಕವಾಗಿ ಅದನ್ನು ಪ್ರಕಟಣೆ ಮಾಡಬೇಕು ಅಂದರೆ ಎಷ್ಟು ಇಂಟ್ರೆಸ್ಟ್ ರೇಟು ಯಾವ ಇ ಎಮ್ ಐನಲ್ಲಿ ಕಟ್ಟಬೇಕು ಏನು ಮಾನದಂಡ ಇದೆ ಎಂಬುದನ್ನು ಕುರಿತು ಅದನ್ನು ಬೋರ್ಡ್ ಅಲ್ಲಿ ಸಾರ್ವಜನಿಕರಿಗೆ ಹಾಗೂ ಬಾರೋವರ್ಸ್ಗೆ ಗೊತ್ತಾಗುವಂಥ ರೀತಿಯಲ್ಲಿ ಅದನ್ನು ಪ್ರದರ್ಶನ ಮಾಡಬೇಕು ಈ ಒಂದು ತಿಂಗಳಲ್ಲಿ ಅದನ್ನು ಅಭಿಯಾನ ಮೋಡಲ್ಲಿ ಇದನ್ನೆಲ್ಲ ಕೂಡ ಪರಿಶೀಲನೆ ಮಾಡಿ ನಮಗೆ ವರದಿ ಸಲ್ಲಿಸಬೇಕು ಅಂತಲೂ ಕೂಡ ಸೂಚಿಸಿದ್ದೀವಿ ಕಾಲ ಕಾಲದಲ್ಲಿನೂ ಕೂಡ ಇದನ್ನು ಪಾಲನೆ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಅವ್ರು ನೋಡ್ಕೊಬೇಕು ಅಂತಲೂ ಹೇಳಿದಿವಿ ಸಾವಿರದ ನೂರ ಐದು ಜನ ಇದ್ದಾರೆ ಅದರಲ್ಲಿ ಮಣಿ ಲೆಂಡರ್ಸು ಏಳ್ನೂರ ಇಪ್ಪತ್ತು ಜನ ಇದ್ದಾರೆ ಸೆವೆನ್ ಟ್ವೆಂಟಿ ಪಾಂಡ್ ಬ್ರೋಕರ್ಸು ನೂರ ನಾಲ್ಕು ಜನ ಇದ್ದಾರೆ ಆಮೇಲೆ ಫೈನಾನ್ಷಿಯಲ್ ಕಾರ್ಪೊರೇಷನ್ಸು ಇನ್ನೂರ ಎಂಬತ್ತೊಂದು ಜನ ಇದ್ದಾರೆ ಸೊ ಒಟ್ಟಾರೆ ಸಾವಿರದ ನೂರ ಐದು ಜನ ಇದ್ದಾರೆ ಹಾಗಾಗಿ ನಾವು ಜಿಲ್ಲಾ ಅಧಿಕಾರಿಗಳ ಕಚೇರಿಗಳಲ್ಲಿ ಒಂದು ಸೆಲ್ಲನ್ನು ಕೂಡ ಈಗ ಓಪನ್ ಮಾಡ್ತಾ ಇದ್ದೀವಿ ಸೊ ಈಗ ಕಂಪ್ಲೇಂಟ್ ಸೆಲ್ಲನ್ನು ಓಪನ್ ಮಾಡ್ತಿದ್ದೀವಿ ಇದು ಯಾಕಂದರೆ ಇಷ್ಟುವರೆಗೆ ನಾನು ಹೇಳಿದು ಎಲ್ಲ ಕೂಡ ರಿಜಿಸ್ಟರ್ ಆಗಿರುವುದರಿಂದ ಆಗಿರುವ ವೈಲೇಷನ್ಗಳು ಸುಮಾರು ಜನ ರಿಜಿಸ್ಟ್ರೇಷನ್ ಆಗದೆ ಇಂಥ ಬಿಸ್ನೆಸ್ಗಳಲ್ಲಿ ಕೂಡ ಇರಬಹುದು ಅಂಥ ವಿಷಯಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಬಂದಾಗ ನಾವು ಅವರ ಮೇಲೆ ಕ್ರಮ ಕೈಗೊಳ್ಳೋಕ್ಕೆ ಕೂಡ ನಮಗೆ ಅವಕಾಶ ಸಿಗ್ತದೆ ಹಾಗಾಗಿ ನಾವು ಈ ಒಂದು ಕಂಪ್ಲೇಂಟ್ ಸೆಲ್ಲನ್ನು ಕೂಡ ಡಿ ಸಿ ಆಫೀಸಲ್ಲಿ ತೆರೆದಿದ್ದೀವಿ ಇದರಲ್ಲಿ ಒಂದು ಟೋಲ್ ಫ್ರೀ ನಂಬರ್ ಹಾಗೂ ಇನ್ನೊಂದು ನಂಬರನ್ನು ಕೂಡ ಜನರಿಗೆ ಕೊಟ್ಟಿದ್ದೀವಿ ಸೊ ಅವರು ಇದನ್ನು ಜಿಲ್ಲಾಧಿಕಾರಿ ಕಚೇರಿಗೆ ಇಂಥ ಒಂದು ಸಮಸ್ಯೆಗಳು ಬಂದಾಗ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಬಹುದು ಅವರ ಹೆಸರು ಎಲ್ಲನೂ ಕೂಡ ನಾವು ಗೌಪ್ಯತಾಗಿ ಕಾಪಾಡ್ತೀವಿ ಹಾಗಾಗಿ ಯಾರು ಬೇಕಾದರೂ ಇಂಥ ವಿಷಯಗಳ ಕುರಿತು ನಮಗೆ ಕಂಪ್ಲೇಂಟ್ ಕೊಡಬೇಕು ಕೊಡಬಹುದು ಅಂತ ವಿಷಯವನ್ನು ಈ ಮೂಲಕ ಎಲ್ಲರಿಗೂ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ ಆ ನಂಬರು ಟೋಲ್ ಫ್ರೀ ನಂಬರ್ ಒನ್ ಜೀರೋ ಸೆವೆನ್ ಸೆವೆನ್ ಅಂತ ನಂಬರ್ ಇದೆ ಇನ್ನೊಂದು ನಂಬರು ಆಲ್ಟರ್ನೇಟಿವ್ ನಂಬರ್ ಕೊಟ್ಟಿದ್ದೀವಿ ಝೀರೋ ಏಯ್ಟ್ ತ್ರೀ ಸಿಕ್ಸ್ ಟು ಡಬಲ್ ಫೋರ್ ಡಬಲ್ ಫೈವ್ ಝೀರೋ ಏಯ್ಟ್ ಸೊನ್ನೆ ಎಂಟು ಮೂರು ಆರು ಎರಡು ನಾಲ್ಕು ನಾಲ್ಕು ಐದು ಐದು ಸೊನ್ನೆ ಎಂಟು ಇನ್ನೊಂದು ಟೋಲ್ ಫ್ರೀ ನಂಬರು ಒಂದು ಸೊನ್ನೆ ಏಳು ಏಳು ಹೀಗೆ ಇವತ್ತು ನಾವು ಸೂಚನೆ ಕೊಟ್ಟಿದ್ದೀವಿ ಇದೇನು ಸಾವಿರದ ನೂರ ಐದು ಸಂಸ್ಥೆಗಳು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾವೆ ಸೊ ಅವರಿಗೆ ಏನು ಆ್ಯಕ್ಟ್ ಪ್ರಕಾರ ಅವರವರ ಅಂಗಡಿನಲ್ಲಿ ಪಾರದರ್ಶಕವಾಗಿ ಅದನ್ನು ಪ್ರಕಟಣೆ ಮಾಡಬೇಕು ಅಂದರೆ ಎಷ್ಟು ಇಂಟ್ರೆಸ್ಟ್ ರೇಟು ಯಾವ ಇ ಎಮ್ ಐನಲ್ಲಿ ಕಟ್ಟಬೇಕು ಏನು ಮಾನದಂಡ ಇದೆ ಎಂಬುದನ್ನು ಕುರಿತು ಅದನ್ನು ಬೋರ್ಡಲ್ಲಿ ಸಾರ್ವಜನಿಕರಿಗೆ ಹಾಗೂ ಬಾರೋವರ್ಸ್ಗೆ ಗೊತ್ತಾಗುವಂಥ ರೀತಿಯಲ್ಲಿ ಅದನ್ನು ಪ್ರದರ್ಶನ ಮಾಡಬೇಕು ಈ ಒಂದು ತಿಂಗಳಲ್ಲಿ ಅದನ್ನು ಅಭಿಯಾನ ಮೋಡಲ್ಲಿ ಇದನ್ನೆಲ್ಲ ಕೂಡ ಪರಿಶೀಲನೆ ಮಾಡಿ ನಮಗೆ ವರದಿ ಸಲ್ಲಿಸಬೇಕು ಅಂತ ಕೂಡ ಸೂಚಿಸಿದ್ದೀವಿ ಕಾಲ ಕಾಲದಲ್ಲಿನೂ ಕೂಡ ಇದನ್ನು ಪಾಲನೆ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಅವ್ರು ನೋಡ್ಕೊಳ್ಬೇಕು ಅಂತಲೂ ಹೇಳಿದ್ದೀವಿ ಸಾವಿರದ ನೂರ ಐದು ಜನ ಇದ್ದಾರೆ ಅದರಲ್ಲಿ ಮಣಿ ಲೆಂಡರ್ಸು ಏಳ್ನೂರ ಇಪ್ಪತ್ತು ಜನ ಇದ್ದಾರೆ ಸೆವೆನ್ ಟ್ವೆಂಟಿ ಪಾನ್ ಬ್ರೋಕರ್ಸು ನೂರ ನಾಲ್ಕು ಜನ ಇದ್ದಾರೆ ಆಮೇಲೆ ಫೈನಾನ್ಷಿಯಲ್ ಕಾರ್ಪೊರೇಷನ್ಸು ಇನ್ನೂರ ಎಂಬತ್ತೊಂದು ಜನ ಇದ್ದಾರೆ ಸೊ ಒಟ್ಟಾರೆ ಸಾವಿರದ ನೂರ ಐದು ಜನ ಇದ್ದಾರೆ ಹಾಗಾಗಿ ನಾವು ಜಿಲ್ಲಾ ಅಧಿಕಾರಿಗಳ ಕಚೇರಿಗಳಲ್ಲಿ ಒಂದು ಸೆಲ್ಲನ್ನು ಕೂಡ ಈಗ ಓಪನ್ ಮಾಡ್ತಾ ಇದ್ದೀವಿ ಸೊ ಈಗ ಕಂಪ್ಲೇಂಟ್ ಸೆಲ್ಲನ್ನು ಓಪನ್ ಮಾಡ್ತಿದ್ದೀವಿ ಇದು ಯಾಕಂದರೆ ಇಷ್ಟುವರೆಗೆ ನಾನು ಹೇಳಿದ್ದು ಎಲ್ಲ ಕೂಡ ರಿಜಿಸ್ಟರ್ ಆಗಿರೋದ್ರಿಂದ ಆಗಿರುವ ವೈಲೇಷನ್ಗಳು ಸುಮಾರು ಜನ ರಿಜಿಸ್ಟ್ರೇಷನೇ ಆಗದೆ ಇಂಥ ಬಿಸ್ನೆಸ್ಗಳಲ್ಲಿ ಕೂಡ ಇರಬಹುದು ಅಂಥ ವಿಷಯಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಬಂದಾಗ ನಾವು ಅವರ ಮೇಲೆ ಕ್ರಮ ಕೈಗೊಳ್ಳೋಕೆ ಕೂಡ ನಮಗೆ ಅವಕಾಶ ಸಿಗ್ತದೆ ಹಾಗಾಗಿ ನಾವು ಈ ಒಂದು ಕಂಪ್ಲೇಂಟ್ ಸೆಲ್ಲನ್ನು ಕೂಡ ಡಿ ಸಿ ಆಫೀಸಲ್ಲಿ ತೆರೆದಿದ್ದೀವಿ ಇದರಲ್ಲಿ ಒಂದು ಟೋಲ್ ಫ್ರೀ ನಂಬರ್ ಹಾಗೂ ಇನ್ನೊಂದು ನಂಬರನ್ನು ಕೂಡ ಜನರಿಗೆ ಕೊಟ್ಟಿದ್ದೀವಿ ಸೊ ಅವರು ಇದನ್ನು ಜಿಲ್ಲಾಧಿಕಾರಿ ಕಚೇರಿಗೆ ಇಂಥ ಒಂದು ಸಮಸ್ಯೆಗಳು ಬಂದಾಗ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ಬೋದು ಅವರ ಹೆಸರು ಎಲ್ಲನೂ ಕೂಡ ನಾವು ಗೌಪ್ಯತೆಗೆ ಕಾಪಾಡ್ತೀವಿ ಹಾಗಾಗಿ ಯಾರು ಬೇಕಾದರೂ ಇಂಥ ವಿಷಯಗಳ ಕುರಿತು ನಮಗೆ ಕಂಪ್ಲೇಂಟ್ ಕೊಡಬೇಕು ಕೊಡಬಹುದು ಅಂತ ವಿಷಯವನ್ನು ಈ ಮೂಲಕ ಎಲ್ಲರಿಗೂ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ ಆ ನಂಬರು ಟೋಲ್ ಫ್ರೀ ನಂಬರ್ ಒನ್ ಝೀರೋ ಸೆವೆನ್ ಸೆವೆನ್ ಅಂತ ನಂಬರ್ ಇದೆ ಇನ್ನೊಂದು ನಂಬರು ಆಲ್ಟರ್ನೇಟಿವ್ ನಂಬರ್ ಕೊಟ್ಟಿದ್ದೀವಿ ಝೀರೋ ಏಯ್ಟ್ ತ್ರೀ ಸಿಕ್ಸ್ ಟೂ ಡಬಲ್ ಫೋರ್ ಡಬಲ್ ಫೈವ್ ಝೀರೋ ಏಟ್ ಸೊನ್ನೆ ಎಂಟು ಮೂರು ಆರು ಎರಡು ನಾಲ್ಕು ನಾಲ್ಕು ಐದು ಐದು ಸೊನ್ನೆ ಎಂಟು ಇನ್ನೊಂದು ಟೋಲ್ ಫ್ರೀ ನಂಬರು ಒಂದು ಸೊನ್ನೆ ಏಳು ಏಳು